ನಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ. ಯಾಕಂದ್ರೆ ಎಲ್ಲಾ ಕಡೆನೂ ಕೂಡ ಎಲ್ಲಾ ವರ್ಗಗಳಿಗೂ ಸಹಕಾರ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಇವತ್ತು ಎಲ್ಲಾ ಎಲ್ಲಾ ರೀತಿಯಲ್ಲೂ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಆರೋಗ್ಯನೇ ತಗೊಳ್ಳೋಣ. ನಾವು ಎರಡು ವರ್ಷದ ಹಿಂದೆ ಯೋಚನೆ ಮಾಡಿದ್ರೆ, ಎರಡು ಮೂರು ವರ್ಷದ ಹಿಂದೆ ಯೋಚನೆ ಮಾಡಿದ್ರೆ ಅವತ್ತೊಂದು ದಿವಸ ಜೀವದ ಬೆಲೆ ಎಷ್ಟಿತ್ತು ಅನ್ನೋದು ನಮಗೆ ಗೊತ್ತಿತ್ತು. ಅಲ್ಲಿವರೆಗೂ ನಾವು ಯಾರು ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರಲಿಲ್ಲ. ಏನೋ ಒಂದು ರೇವಣ್ಣ ಸಾಹೇಬ್ರ ಆಸ್ಪತ್ರೆ ಕಟ್ಟಿದ್ದಾರೆ, ಸಾವಿರದ ಎಂಟುನೂರು ಬೆಡ್ ಆಸ್ಪತ್ರೆ ಅನ್ನೋ ಒಂದು ನಾವು ಹುಟ್ಟತನದಲ್ಲೇ ಮಾತಾಡ್ತಿದ್ವಿ. ಆದ್ರೆ ಅವತ್ತೊಂದ್ ದಿವಸ ಯಾವಾಗ ಪ್ರತಿಯೊಬ್ಬರನ್ನು ನಮ್ಗೆ ಇವತ್ತೊಂದು ಬೆಡ್ ಬೇಕು, ಇವತ್ತೊಂದು ಆಕ್ಸಿಜನ್ ಬೇಕು, ಇವತ್ತೊಂದು ರೆಮಿಡೆಸಿವಿರ್ ಬೇಕು ಅಂತ ಎಷ್ಟು ಒದ್ದಾಡಿದೀವಿ ಅನ್ನೋದನ್ನ ನಾವು ತಿಳ್ಕೊಂಡಿದೀವಿ. ಅವತ್ತಿನ ದಿವಸಗಳಲ್ಲಿ ಒಂದೊಂದು ಬೆಡ್ಗೂ ಕೂಡ ನಾವು ಹೊಡೆದಾಡೋಂಥ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತಂತ ಅದ್ಭುತವಾದಂತ ಹಾಸ್ಪಿಟ್ಲ್ ಕಟ್ಟಿಸಿ ಇವತ್ತು ಲಕ್ಷಾಂತರ ಜನಕ್ಕೆ ಸರ್ವಿಸ್ ಕೊಟ್ಟು ಇವತ್ತು ಜೀವ ಉಳಿಸುವಂತ ಕೆಲಸನ ಮಾಡಿದ್ದಾರೆ. ಈ ತರ ಹಲವಾರು ಕೆಲಸಗಳು ಇವತ್ತು ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಮುಂದಿನ ದಿವಸಗಳಲ್ಲೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಖಂಡಿತವಾಗ್ಲೂ ಸಮಗ್ರ ಅಭಿವೃದ್ಧಿಗೆ ಒಂದು ಸಮಾಜ ನ್ಯಾಯ ಕೊಡುವಂತ ಬರುವಂತದ್ದು ಇದು ಸಮಗ್ರ ಅಭಿವೃದ್ಧಿ ಅಂತ ನಾವು ಹೇಳೋದು. ಹಾಗಾಗಿ ಇವೆಲ್ಲ ಒಳ್ಳೆ ಕೆಲಸಗಳು ಆಗ್ತಿದಾವೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋ ದೃಷ್ಟಿಯಲ್ಲಿ ನಾವೆಲ್ಲ ಮಾಡೋಣ. ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಕೇಳಬೇಕು ಅಂದ್ರೆ ಈ ಐದು ವರ್ಷದ ಅವಧಿ, ಯಾಕಂದ್ರೆ ನಾನು ಇಪ್ಪತ್ತೇಳು ವರ್ಷಕ್ಕೆ ನಾನು ನಿಮ್ಮೆಲ್ಲರ ಇಪ್ಪತ್ತೇಳು ವರ್ಷ, ಈಗ ಮೂವತ್ಮೂರು ವರ್ಷ ನನಗೆ. ಇಪ್ಪತ್ತೇಳರಿಂದ ಮೂವತ್ಮೂರು ವರ್ಷದಲ್ಲಿ ನನ್ನ ಒಂದು ಮನಸ್ಸು ನೆಮ್ಮದಿ ಅಂತ ನಾನು ಕೆಲಸ ಮಾಡಿದ್ದೀನಿ. ಆದ್ರೆ ಎಲ್ಲೋ ಒಂದ್ ಕಡೆ ಓಡೋ ಹುಡುಗ ಇದೆ, ಯಾವ ಯಾಕಂದ್ರೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಮಲ್ಗೋ ಹುಡುಗ ಯಾರು ಎಡವಲ್ಲ, ಓಡೋ ಹುಡುಗನೇ ಎಡವಬೇಕು, ನಡೀತಾ ಇರೋ ಹುಡುಗನೇ ಎಡವಬೇಕು. ಹಾಗಾಗಿ ಆ ಒಂದು ಐದು ವರ್ಷದ ಅವಧಿಯಲ್ಲಿ ಏನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೆ ಇಲ್ಲೆಲ್ಲ ನನ್ನ ಎಲ್ಲರೂ ಕೂಡ ನಿಮ್ಮ ಆಶೀರ್ವಾದದ ಮೇಲೆ ನನ್ನೇನಾದ್ರು ತಪ್ಪುಗಳು ಮಾಡಿದ್ರೆ ಸಣ್ಣ ಪುಟ್ಟ ದಯವಿಟ್ಟು ಕ್ಷಮಿಸಿ ಅಂತ ನಾನು ಹೃದಯಪೂರ್ವಕವಾಗಿ ಮನವಿ ಮಾಡ್ತಾ, ನಿಮ್ಮೆಲ್ಲರ ಸಹಕಾರ ಇದೇ ತರ ಇರಲಿ. ಮುಂದಿನ ದಿವಸಗಳಲ್ಲಿ ಮತ್ತೊಮ್ಮೆ ಏನು ಎರಡನೇ ಬಾರಿಗೆ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ಒಂದು ಕಡೆ ಮೋದಿಯವರ ಶಕ್ತಿ, ಒಂದು ಕಡೆ ದೇವೇಗೌಡರ ಶಕ್ತಿ, ಒಂದು ಎರಡನ್ನೂ ಬಲಪಡಿಸಿ ನಮ್ಮ ಜಿಲ್ಲೆಗೆ ಇನ್ನೂ ಹೆಚ್ಚುವರಿ ಅನುದಾನ ತಂದು ಹೆಚ್ಚಿನ ಕೆಲಸ ಮಾಡೋದಕ್ಕೆ ನೀವೆಲ್ಲರೂ ಸಹಕಾರ ಕೊಡ್ತೀರಾ ಅಂತ ಹೇಳ ಹೇಳ್ತಾ ಎರಡು ಮಾತಲ್ಲಿ, ಯಾಕಂದ್ರೆ ಬೇರೆ ಬೇರೆ ಕಡೆನೂ ಹೋಗ್ಬೇಕು ನಾವು ಕೂಡ. ನೀವು ಅಗ್ರಿಮೆಂಟ್ ಏನಿತ್ತು ಎಂ ಒ ಯು ಪ್ರಕಾರ state and central government fifty fifty percent ಇತ್ತು. ಎಂ ಒ ಯು ಪ್ರಕಾರ ನಮ್ದು ನಲ್ವತ್ತೆಂಟು ಕೋಟಿ, ಸ್ಟೇಟ್ದು ನಲ್ವತ್ತೆಂಟು ಕೋಟಿ. ಇವತ್ತು ನಾವು ನಲ್ವತ್ತೆಂಟು ಕೋಟಿ ಅನುದಾನ ಕೊಟ್ಟು ಅದು ಸಂಪೂರ್ಣ ಒನ್ ಸೈಡ್ ಫ್ಲೈಓವರ್ ಆಗಿದೆ. ಅದು ಕೇಂದ್ರ ಸರ್ಕಾರದಿಂದ ಪೂರ್ಣ ನಾವು ಕಂಪ್ಲೀಟ್ ಮಾಡೋ ಅಂತ ಕೆಲಸನ ಮಾಡಿದ್ವಿ. ಆದರೆ ಇನ್ನೂ ಮುಂದುವರೆದಂತೆ ನಲವತ್ತೆಂಟು ಕೋಟಿ ಕೊಡುವಂಥ ಸಂದರ್ಭದಲ್ಲಿ ಸ್ಟೇಟ್ ಗೌರ್ಮೆಂಟು ರಿಜೆಕ್ಟ್ ಮಾಡ್ತು. ನಾವು ಕೊಡೋಕ್ಕಾಗಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಚರ್ಚೆ ಮಾಡಿದ್ವಿ. ಈಗ ಅದನ್ನು ಕೂಡ ಹೇಳ್ತೀನಿ, ನಲವತ್ತೆಂಟು ಕೋಟಿನ ಮತ್ತೊಮ್ಮೆ ಸ್ಯಾಂಕ್ಷನ್ ಮಾಡಿಸುವಂಥ ಕೆಲಸನ ಮಾಡಿ ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟಿಂದ ಅನುದಾನ ಕೂಡ ಸ್ಯಾಂಕ್ಷನ್ ಆಗಿದೆ. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಸ್ಯಾಂಕ್ಷನ್ ಆಗಿದೆ. ಹಾಗಾಗಿ ಕೆಳಗಡೆ ರಸ್ತೆ ಕೆಳಗಡೆ ರಸ್ತೆ ಮತ್ತೆ ಇನ್ನೊಂದು ಮೇಲ್ ಸೇತುವೆ ಎರಡನ್ನೂ ಕೂಡ ಕಂಪ್ಲೀಟ್ ಮಾಡ್ಕೊಡುವಂತ ನಿಟ್ಟಲ್ಲಿ ಈ ವರ್ಷದೊಳಗಡೆ ಅದನ್ನು ಕಂಪ್ಲೀಟ್ ಮಾಡ್ಕೊಡುವಂತ ಕೆಲಸನ ನಾನು ಮಾಡ್ಕೊಡ್ತೀನಿ. ಇವತ್ತು ನಮ್ಮ ಜಿ ನಮ್ಮ ಇಡೀ ರಾಜ್ಯದಲ್ಲಿ ತಗೊಂಡ್ರೆ ಸುಮಾರು ಹದಿನಾಲ್ಕು ಪೋಸ್ಟ್ ಆಫೀಸ್ಗಳು ಸ್ಯಾಂಕ್ಷನ್ ಆಗಿದೆ. ಆದ್ರೆ ಬಹುತೇಕ
ಇವತ್ತು ವಕೀಲರಿಗೆ ಒಂದು ಸರ್ವಿಸ್ ಕೊಡ್ತಾ ಇದೆ ಅಂದ್ರೆ ಅದು ಬಹಳ ಸಂತೋಷವಾದ ವಿಚಾರ. ಹಾಗಾಗಿ ನಿಮ್ಮೆಲ್ಲರ ಸಹಕಾರದ ಮೇಲೆ ಅದನ್ನ ಇವತ್ತು ಕಂಪ್ಲೀಟ್ ಆಗಿ ಪೋಸ್ಟ್ ಆಫೀಸ್ ಕೂಡ ಆಗಂತ ಕೆಲಸ ಆಗಿದೆ. ಆಮೇಲೆ ಕ್ಯಾಂಟೀನ್ ಕೂಡ ಕೇಳಿದ್ರಿ, ಕ್ಯಾಂಟೀನು ಕೂಡ ಈಗಾಗಲೇ ಕಂಪ್ಲೀಟ್ ಆಗಿದೆ ಅಂತ ಭವಾನಿ ಅಕ್ಕ ಅವ್ರು ಹೇಳ್ತಾ ಇದ್ರು. ಹೆಚ್ಚುವರಿ ಕ್ಯಾಂಟೀನ್ ಏನಾದ್ರು ಅನುದಾನ ಬೇಕಂದ್ರು ಅದು ನೆಕ್ಸ್ಟ್ ನೋಡೋಣ ನಾವೆಲ್ಲ ಮುಂದಿನ ದಿವಸಗಳಲ್ಲಿ ಆ ವ್ಯಾಪ್ತಿ ಒಳಗಡೆ ಬರುವಂತ ಸಂದರ್ಭದಲ್ಲಿ ಏನಾದ್ರು ಸಹಕಾರ ಮಾಡೋಣ. ಮುಂದೆ ನೀವು ಇನ್ನೊಂದು ಹೆಚ್ಚುವರಿ ಎಂಬತ್ತು ಕೋರ್ಟ್ ಹಾಲ್ಗಳು ಬೇಕು, ಚೇಂಬರ್ಸ್ಗಳು ಬೇಕು ಅಂತ ಇದ್ದೀರಾ. ಇವತ್ತು ಎಲ್ಲದ್ರ ಬಗ್ಗೆ ವಿಚಾರ ಮಾತಾಡೋದಾದ್ರೆ, ಪ್ರಾಸ್ತಾವಿಕವಾಗಿ ಮಾತಾಡೋದಾದ್ರೆ, ಯಾಕಂದ್ರೆ ನಾವೆಲ್ಲ ಒಂದಲ್ಲ ಒಂದ್ ಕಡೆ ಎಜುಕೇಟೆಡ್ಸ್. ನಾವು ಎಜುಕೇಟೆಡ್ಸ್ ನಾವ್ ಏನ್ ಯೋಚನೆ ಮಾಡ್ಬೇಕು?
ನೀವೆಲ್ಲ ಇವತ್ತು ನ್ಯಾಯಾಲಯ ಪರವಾಗಿ ನ್ಯಾಯ ಪರವಾಗಿ ಹೋರಾಟ ಮಾಡುವಂತ ಸೈನಿಕರಿದ್ದಂಗೆ. ಹಾಗಾಗಿ ಇವತ್ತು ಕೂಡ ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಕೂಡ ಸಮಾಜ ನ್ಯಾಯ ಕೊಡುವಂತ ಕೆಲಸನ ಮಾಡಿ, ನಾನು ಕೂಡ ನಿಮ್ಮೆಲ್ಲರ ಆಶೀರ್ವಾದದ ಮೇಲೆ ನೀವು ಯಾವ ರೀತಿ ಹೇಳ್ತೀರೋ ಆ ರೀತಿಲಿ ನಾನು ಕೂಡ ಕೆಲಸ ಮಾಡೋ ನಿಟ್ಟಲ್ಲಿ ನಿಮ್ ಜೊತೆ ಸೇರಿ, ನಿಮ್ಮೆಲ್ಲರ ಜೊತೆ ಸೇರಿ ನಿಮ್ಮ ವಿಶ್ವಾಸ ಪ್ರೀತಿನ ಪಡೆಯುವಂತ ಕೆಲಸನ ಮಾಡಿ ಕೆಲಸ ಮಾಡ್ತೀನಿ. ಮುಂದಿನ ದಿವಸಗಳಲ್ಲೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ತರ ಇರಲಿ. ಯಾವುದೇ ಸಂದರ್ಭದಲ್ಲಾಗ್ಲಿ ನಿಮ್ ಜೊತೆ ಇಲ್ಲ ಅಂತ ಕೆಲಸನ ಮಾಡಿ. ಹಾಗೆ ನಮ್ಮ ಪೂರ್ಣ ಶರಣ ಹೇಳ್ತಿದ್ರು, ಇನ್ನ ಸುಮಾರು ನಲವತ್ತು ಸಾವಿರ ಪೆಂಡಿಂಗ್ ಕೇಸ್ಗಳಿದೆ ಇಲ್ಲಿ ಸರ್. ಹಾಗಾಗಿ ನಮ್ಗೆ ಇನ್ನ ಹೆಚ್ಚುವರಿ ಕೊಠಡಿ ಕೊಟ್ರೆ ನಮ್ಗೆ ಇನ್ನ ಅನುಕೂಲ ಆಗುತ್ತೆ, ಬಹಳ ಅನುಕೂಲ ಆಗುತ್ತೆ ಅಂತ.